ನಮಸ್ಕಾರ ಎಲ್ಲರಿಗೂ, ಬಾಳಿನ ನಾವಿಕ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದರೂ ಇಷ್ಟ ಆದರೆ ಹಾಗೂ ಸತ್ಯ ಅನಿಸಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ಹೇಳೋದನ್ನ ಮರಿಬೇಡಿ. ಹಿಂದೆ ನಾನು ತಿಳಿಸಿದ ಹಾಗೆ ಒಂದು ಗಣೇಶನ ಹಬ್ಬದ ದಿನದಂದು ಏನು ಮಾಡಬೇಕು ಅಂದರೆ ಯಾವ ಸಮಯದಲ್ಲಿ ಕೂಣಿಸ್ಬೇಕು ಅನ್ನತಕ್ಕಂಥ ಮಾಹಿತಿಯನ್ನು ನೀಡಿದ್ದೆ. ಇಂದಿನ ದಿನ ಬಾಗಿಣದ ವಿಚಾರವನ್ನು ತಮಗೆ ತಿಳಿಸ್ತಾ ಹೋಗ್ತೀನಿ. ತಮಗೆಲ್ಲ ತಿಳಿದಿರೋ ಹಾಗೆ ನಿಮಗೆ ಆ ಒಂದು ನಾಗರ ಪಂಚಮಿ ದಿನದ ಒಂದು ನಾಗರ ಪೂಜೆ ಮಾಡ್ತಾರೆ ಅಂತ ಹೇಳಿದ್ದೆ, ಅಂದರೆ ಚೌತಿ ನಾಗರು ಮಾಡ್ತಾರೆ ಅಂತ ಹೇಳಿದ್ದೆ. ಹಾಗಾಗಿ ಅದರ ಬಗ್ಗೆ ನಾನು ಪೂರ್ಣವಾಗಿ ಏನು ನಿಮಗೆ ಏನು ಹೇಳಲ್ಲ. ಹಾಗಾಗಿ ಮುಂದಿನ ಭಾಗವಾದ ಅಂದರೆ ಗಣಪತಿಯ ಒಂದು ಗಣಪತಿಯನ್ನು ಯಾವ ಸಮಯದಲ್ಲಿ ಕೂಣಿಸ್ಬೇಕು ಅಂತಲೂ ಹೇಳಿದ್ದೀನಿ. ಹಾಗೂ ಈ ಗೌರಿ ಒಂದು ಗೌರಿ ಬಾಗಣದ ವಿಚಾರವನ್ನು ಮಾತ್ರ ತಿಳಿಸ್ತೀನಿ ಅಂತ ಹೇಳಿದ್ದೆ. ಹೌದು, ಆದರೆ ಇಲ್ಲಿ ಮುಖ್ಯವಾಗಿ ನಮ್ಮ ಹಿರಿಯರು ಅಂದರೆ ಒಂದಕ್ಕೊಂದು ನಂಟು ಇದೆ, ಅಂದರೆ ಒಂದೊಂದು ಹಬ್ಬಗಳಿಗೂ ಒಂದೊಂದು ಮಾಸಕ್ಕೂ ಹಿಂದಿನಂತೆ ಒಂದು ನಂಟಿದೆ. ಹೇಗಪ್ಪ ಅನ್ನೋದಾದರೆ ತಮಗೆಲ್ಲ ತಿಳಿದಿರ್ಬೋದು, ಒಂದು ಏನು ನಾಗಪಂಚಮಿ ಹಬ್ಬ ಅಂದರೆ ಆ ಮಾಸದಲ್ಲಿ ಹೇಗೆ ನಮ್ಮ ಅಕ್ಕ ತಂಗಿಯರು ನಮ್ಮ ಒಂದು ಏನು ಒಂದು ಆರೋಗ್ಯ ಆಯುಷು ಏನು ಅಭಿವೃದ್ಧಿ ಆಗಲೆಂದು ಕೇಳಿಕೊಂಡು ನಾಗನಿಗೆ ಹೇಗೆ ಒಂದು ಕೋರಿಕೆ ನೀಡ್ತಾರೋ ಹಾಗೆ ಈ ಗೌರಿ ಹಬ್ಬನೂ ಕೂಡ ಅಷ್ಟೇ. ಅಂದರೆ ಯಾವುದೇ ಒಂದು ಹೆಣ್ಣು ಮಗಳಾಗಿರ್ಬೋದು, ಒಂದು ಮುತ್ತೈದೆತನವನ್ನು ಅಂದರೆ ದೀರ್ಘಕಾಲದಲ್ಲಿ ಇರಬೇಕು ಅನ್ನೋ ಒಂದು ಕಾರಣಾಂತರವಾಗಿ ಈ ಗೌರಿ ಹಬ್ಬ ಅಂತ ಮಾಡಿರುವಂಥದ್ದು. ಹಾಗಾಗಿ ಈ ಗೌರಿ ಹಬ್ಬವನ್ನು ನಮ್ಮ ಅಕ್ಕ ತಂಗಿಯರು ಹಾಗೂ ಮುತ್ತೈದೆಯರನ್ನು ಕರೆದು ಒಂದು ಬಾಗಿಣ ಕೊಡೋದಂಥ ಭಾಗ ಇದೆ. ಆಯಿತು, ಹೇಗಪ್ಪ ಅದು ಮಾಡೋದು ಅಂದರೆ ಇದರಲ್ಲಿ ಎರಡು ಭಾಗ ಇದೆ. ಅಂದರೆ ಎಷ್ಟೋ ಜನರು ಕೆಲವೊಬ್ರು ಏನಂದ್ರೆ ಆ ಒಂದು ಮಡ್ಲಕ್ಕಿ ಅನ್ನೋದು ತಮಗೆಲ್ಲ ಹಿಂದೆ ಹೇಳಿದ್ದೆ. ಏನ್ ಹಾಕ್ತಾರಪ್ಪ ಅಂದ್ರೆ ಅಕ್ಕಿ, ಬೆಲ್ಲ, ಹಣ್ಣು, ಕಾಯಿ ಹೀಗೆ, ಮತ್ತು ಅವ್ರಿಗೆ ಸಂಬಂಧಪಟ್ಟದಂಥ ಒಂದು ಏನಾದರೂ ಸೀರೆ ತಂದಿದ್ರೆ ಸೀರೆ ಅಥವಾ ಒಂದು ಬಳೆ ಈ ರೀತಿಯಲ್ಲಿ ಹಾಕ್ತಾರೆ. ಆದರೆ ಎಷ್ಟೋ ಜನರು ಕೇಳಿದ ಹಾಗೆ ಬಾಗಿಣದ ವಿಚಾರವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಭಾಗದಲ್ಲಿ ಬಾಗಿಣದ ವಿಚಾರವನ್ನು ಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಆದರೆ ಈ ಒಂದು ಬಾಗಿಣ ಅನ್ನತಕ್ಕಂಥ ವಿಚಾರ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮಲ್ಲೇನಾದರೂ ಪದ್ಧತಿ ಇದೆ ಅಂದರೆ ಮಾತ್ರನೇ ನೀವು ಶುರು ಮಾಡ್ಬೇಕಾಗತ್ತೆ, ಇಲ್ಲದಿದ್ದರೆ ಅದನ್ನ ಶುರು ಮಾಡಂಗಿಲ್ಲ. ಯಾಕಂದ್ರೆ ಯಾವುದೇ ಒಂದು ಪದ್ಧತಿಯನ್ನು ನಾವಾಗ ನಾವೇ ಶುರು ಮಾಡಂಗಿಲ್ಲ. ನಮ್ಮ ಹಿರಿಯರು ಏನಾದರೂ ಪದ್ಧತಿಯನ್ನು ಮಾಡ್ಕೊಂಡ್ ಬಂದಿದ್ರೆ ಮಾತ್ರನೇ ಆ ಪದ್ಧತಿಯನ್ನು ನಾವು ಪಾಲಿಸ್ಬೇಕಾಗತ್ತೆ. ಹಾಗಾಗಿ ನಮ್ಮಲ್ಲಿ ಈ ಪದ್ಧತಿ, ಈ ಬಾಗಿಣದ ಒಂದು ಪದ್ಧತಿ ಇಲ್ಲ. ಆದರೆ ತಮಗೆ ಅದು ಹೇಗೆ ಮಾಡುವುದೊಂದು ನಾನು ಬಾಯಿ ಮುಖೇನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ತಮಗೆಲ್ಲ ತಿಳಿದಿರೋ ಹಾಗೆ ಮೊರ ಅಂತೂ ಗೊತ್ತಿದೆ. ಅಂದ್ರೆ ಈ ನಾವು ಅಕ್ಕಿ ಕೇರೋದು ಈ ರೀತಿಯಲ್ಲಿ ಅಂದ್ರೆ ಅಕ್ಕಿ ಒಂದು ಆ ಒಂದು ಮರದ ಒಂದು ಏನು ಅಂದ್ರೆ ಬಿದ್ರಿನ ಒಂದು ಮರ ಅಂತ ಬರುತ್ತೆ. ಅಂದ್ರೆ ಅದನ್ನ ಎರಡು ತಗೋಬೇಕಾಗತ್ತೆ. ಆ ಬಿದ್ರಿನಿಂದ ಬಂದಂತ ಮರವನ್ನು ನಾವು ಫಸ್ಟ್ ಶುಚಿ ಮಾಡ್ಬೇಕಾಗತ್ತೆ. ಅಂದ್ರೆ ನೀರಲ್ಲಿ ತೊಳೆದು ಅಂದ್ರೆ ಒಂದು ವಾರದ ಮುಂಚಿತವಾಗಿ ಅದನ್ನ ಒಣಗಿಸ್ಬೇಕಾಗತ್ತೆ. ಒಣಗಿಸಿ ಒಂದು ಅರ್ಶಿಣದ ಒಂದು ಕ್ಲೀನಾಗಿ ಅದಕ್ಕೆ ಒಂದು ಆ ಅರ್ಶಿಣದ ನೀರಲ್ಲಿ ಕ್ಲೀನಾಗಿ ತೊಳೆದು ಅದನ್ನ ಒಣಗಿಸ್ಬೇಕಾಗತ್ತೆ. ತದನಂತರ ಅಂದ್ರೆ ಹಿಂದಿನ ದಿನದ ಅಂದ್ರೆ ನೆಕ್ಸ್ಟ್ ದಿನನೇ ಒಂದು ಅರ್ಶಿಣದ ಒಂದು ನಾಲ್ಕು ಮೂಲೆಗೂ ನಾವು ಅರ್ಶಿಣವನ್ನು ಇಡಬೇಕಾಗತ್ತೆ. ಅಂದ್ರೆ ಹೇಗೆ ಅಂದ್ರೆ ಹೀಗೆ ಒಂದು ಎರಡು ಬಾಗಿಣ ಅಂದ್ರೆ ಒಂದು ಮರ ಇದೆಯಪ್ಪ, ಅದಕ್ಕೆ ಹಿಂದಿನ ಹಿಂಭಾಗದಲ್ಲಿ ಅಂದ್ರೆ ಹಿಂಭಾಗದಲ್ಲಿ ನಾಲ್ಕು ದಿಕ್ಕಲ್ಲೂ ಅಂದ್ರೆ ನಾಲ್ಕು ದಿಕ್ಕಲ್ಲೂ ನಾವು ಅರ್ಶಿಣ ಇಡಬೇಕು. ತದನಂತರ ಅದರಲ್ಲಿ ಒಂದು ಮರನ ಸೀದವಾಗಿ ಇಡ್ಬೇಕಾಗತ್ತೆ. ಅಂದ್ರೆ ಈ ತರ ಸೀದವಾಗಿ ಇಟ್ಟು ಫಸ್ಟ್ ಏನ್ ಇಡ್ಬೇಕಪ್ಪ ಅಂದ್ರೆ ಮೊದಲು ಅದಕ್ಕೆ ಬಾಳೆ ಎಲೆ ಅಂದ್ರೆ ಬಾಳೆ ಎಲೆನ ಹಾಕ್ಬೇಕಾಗತ್ತೆ. ಅಂದ್ರೆ ಬಾಳೆ ಎಲೆನ ಇಟ್ಟು ತದನಂತರ ಏನ್ ಇಡ್ಬೇಕಪ್ಪ ಅಂದ್ರೆ ಮೊದಲನೇದಾಗಿ ತಾಂಬೂಲ. ಅಂದ್ರೆ ತಾಂಬೂಲ ಅಂದಿದ ತಕ್ಷಣ ಬಿಳದೆಲೆ, ಅಡಿಕೆ ಹಾಗೂ ಬಾಳೆಹಣ್ಣು ಈ ರೀತಿಯಲ್ಲಿ ಫಸ್ಟು ಅದು ಬರುತ್ತೆ. ತದನಂತರ ಏನ್ ಇಡ್ಬೇಕು ಮಡ್ಲಕ್ಕಿಯಲ್ಲಿ ನೆಕ್ಸ್ಟ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಬಿಳಿ ಬಚ್ಚಾಲೆ ಅಂತ ಹೇಳ್ತಾರೆ. ಅಂದ್ರೆ ಅದರಲ್ಲಿ ಎಲ್ಲ ಒಂದು ಸಾಮಗ್ರಿಗಳು ಅಂದ್ರೆ ಕಣ್ಕಪ್ಪು, ಒಂದು ಏನ್ ಕನ್ನಡಿ ಈ ರೀತಿಯಲ್ಲಿ ಅಂದ್ರಲ್ಲಿ ಒಂದು ಅರ್ಶಿಣ, ಕುಂಕುಮ ಈ ರೀತಿಯಲ್ಲಿ ಎಲ್ಲ ಒಂದು ಕವರು ಇರುತ್ತೆ. ಅಂದ್ರೆ ಇದು ತಮ್ಗೆಲ್ಲ ತಿಳಿದಿರ್ಬೋದು. ಇದು ನಿಮ್ಗೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಬಳೆ ಬೆಚ್ಚೋಲೆ ಅಂದಿದ ತಕ್ಷಣ ಯಾವುದೇ ಒಂದು ಗಂಗಮ್ಮನ ನಾವು ಮಾಡಕ್ಕಾರ ಕೂಡ ಅದು ಸಿಗುತ್ತೆ. ಅದನ್ನ ಇಡ್ಬೇಕಾಗತ್ತೆ. ನೆಕ್ಸ್ಟು ಮತ್ತೇನ್ ಇಡ್ಬೇಕಪ್ಪ ಅಂತಂದ್ರೆ ನವಧಾನ್ಯಗಳು ಅಂದ್ರೆ 5 ಧಾನ್ಯ ಅಲ್ಲ 3 ಧಾನ್ಯ, 5 ಧಾನ್ಯ ಅಥವಾ 7 ಧಾನ್ಯ, ನಮ್ಗೆ ಶಕ್ತಾನುಸಾರ ಎಷ್ಟು ಬೇಕಾದ್ರೂ ಧಾನ್ಯಗಳನ್ನ ನಾವು ಇಡ್ಬೋದು. ಹಾಗಾಗಿ ಅಕ್ಕಿ, ಒಂದು ತೊಗರಿ ಈ ರೀತಿಯಲ್ಲಿ 5 ಧಾನ್ಯಗಳನ್ನ ಅಥವಾ 3 ಧಾನ್ಯನ ನಾವು ಇಡ್ಬೇಕಾಗತ್ತೆ. ತದನಂತರ ಏನ್ ಇಡ್ಬೇಕು ಮತ್ತೆ ಅದಲ್ಲಿ ಒಂದು ತರಕಾರಿ. ಹಾಗಾಗಿ ಎಲ್ಲ ಒಂದೊಂದು ತರಕಾರಿಗಳು ಅಂದ್ರೆ ಮೂಲಂಗಿ, ಕ್ಯಾರೆಟು, ಬದನೆಕಾಯಿ ಈ ರೀತಿಯಲ್ಲಿ ಅಂದ್ರೆ 3, 5, ಅಂದ್ರೆ 7 ಈ ರೀತಿಯಲ್ಲಿ ಬೆಸ ಸಂಖ್ಯೆಯಲ್ಲಿ ನಾವು ತರಕಾರಿನೂ ಕೂಡ ಇಡಬೇಕಾಗತ್ತೆ. ತದನಂತರ ಇನ್ನೊಂದೇನು ಇಡಬೇಕಪ್ಪ ಅಂದ್ರೆ ನಮ್ಮ ಶಕ್ತಿಯು ಹಣ್ಣು ಏನಾದ್ರು ಇದ್ದರೆ ಅಂದ್ರೆ ಆ ಹಣ್ಣುಗಳು ಕೂಡ ಇಡಬೇಕಾಗತ್ತೆ. ಆಯ್ತು, ಇದೆಲ್ಲ ಇಟ್ಟು ನೆಕ್ಸ್ಟ್ ಏನ್ ಇಡಬೇಕು, ನಮ್ಮ ಶಕ್ತಾನುಸಾರ ಏನಾದರೆ ಕೆಲವೊಬ್ರಿಗೆ ಶಕ್ತಿ ಅಂದರೆ ಹಣಕಾಸಲ್ಲಿ ಜೋರಾಗಿರ್ತಾರೆ, ಕೆಲವೊಬ್ರು ಬಡವರು ಕೂಡ ಇರ್ತಾರೆ. ಹಾಗಾಗಿ ನಮಗೆ ಸಂಬಂಧಪಟ್ಟದಂಥದ್ದು ಅರಿಶಿಣ ಕುಂಕುಮ ಕೆಲವೊಬ್ರು, ಯಾಕಂದ್ರೆ ಅದ್ರಲ್ಲಿ ಅರಿಶಿಣ ಕುಂಕುಮ ಅನ್ನೋದು ಕಮ್ಮಿ ಇರುತ್ತೆ, ಹಾಗಾಗಿ 100 ಗ್ರಾಮು 50 ಗ್ರಾಮ್ ಈ ರೀತಿಯಲ್ಲಿ ಇಟ್ಟು ಇಡ್ತಾರೆ. ಅದ್ರ ಜೊತೆಯಲ್ಲಿ ಏನಪ್ಪ ಮಾಡ್ತಾರೆ ಅಂದ್ರೆ, ಅವ್ರು ಏನಾದ್ರು ವ್ಯಕ್ತಿಗಳು ಹಣಕಾಸಿನ ವೈಭೋಗದಲ್ಲಿದ್ದಾರೆ ಅಂದ್ರೆ ಒಂದು ಕಾಲ್ಗೆಜ್ಜೆ, ಕಾಲುಂಗುರ ಈ ರೀತಿಯಲ್ಲಿ ಬೆಳ್ಳಿಯ ಗೆಜ್ಜೆಗಳು ಅಥವಾ ಅವ್ರಿಗೆ ಸಂಬಂಧಪಟ್ಟ ಅಂದ್ರೆ ಒಂದು ಹೆಣ್ಣು ಮಕ್ಕಳು ಹಾಕೊಳ್ಳೋ ಅಂತ ಒಡವೆ ಕೂಡ ಇಡ್ತಾರೆ. ಕೆಲವೊಬ್ರು ಚಿನ್ನದ ಒಡವೆನೂ ಕೂಡ ಅವ್ರ ಶಕ್ತಾನುಸಾರ ಅವ್ರು ಏನ್ ಬೇಕಾದ್ರೂ ಇಡ್ಬೋದು. ತದನಂತರದ ಮೇಲೆ ಒಂದು ಕಣ ಅಂತ ಬರುತ್ತೆ. ಕಣ ಅಂದ್ರೆ ಏನು? ಬಟ್ಟೆ. ಅಂದ್ರೆ ಬಟ್ಟೆ ಅಂದ್ರೆ ಏನು ಅಂದ್ರೆ ಜಾಕೆಟ್ ಪೀಸ್ ಅನ್ನೋದೇ ಬರಲ್ಲ, ತಮಗೆ ಇಷ್ಟ ಆದಂತ. ಇವಾಗ ಏನಾದ್ರು ನಿಮ್ಗೆ ಏನಾದ್ರು ಶಕ್ತಿ ಇದೆ ಅನ್ನೋದಾದ್ರೆ ಒಂದು ಸೀರೆ ಏನಾದ್ರು ಇಡ್ಬೋದು, ಅಥವಾ ಚಿಕ್ಕದಾದ್ರೆ ಒಂದು ಬಟ್ಟೆ ಏನಾದ್ರು ಅಂದ್ರೆ ಒಂದು ರೌಕೆ ಅಂತ ಆದ್ರೂ ಇಟ್ಟು ಕೊಡ್ಬೋದು. ಇದೆಲ್ಲ ಇಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕು, ಅದ್ರ ಜೊತೆಯಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಹಸಿರು ಗಾಜಿನ ಬಳೆ. ಅಂದ್ರೆ ಹಸಿರು ಗಾಜಿನ ಬಳೆನೂ ಕೂಡ ನಾವು ಒಂದು ಪೇಪರಲ್ಲಿ ಕಟ್ಟಿ, ಅಂದ್ರೆ ಅದೇನಪ್ಪಾ ಅಂದ್ರೆ ಆ ಬಳೆ ಯಾವುದೇ ಕಾರಣದಲ್ಲೂ ಹೊಡಿಬಾರ್ದು. ಹಾಗಾಗಿ ಕ್ಲೀನವಾಗಿ ಅಂದ್ರೆ ನಿಧಾನವಾಗಿ ಅದನ್ನ ಸುತ್ತು ಯಾವುದೇ ಕಾರಣಕ್ಕೂ ಅದು ಒಡೆಯೋದರಾಗೆ ಅಂದ್ರೆ ಒಡೆಯಬಾರ್ದು, ಆ ರೀತಿಯಲ್ಲಿ ಸುತ್ತಿ ನಾವು ಇಡ್ಬೇಕಾಗತ್ತೆ. ಆಯ್ತು, ಆ ಒಡವೆನೂ ಇಟ್ಟು ತದನಂತರ ಏನ್ ಮಾಡ್ಬೇಕು ಅಂದ್ರೆ ಅದರಲ್ಲಿ ಮೊದಲು ನಾವು ಚೆಕ್ ಮಾಡ್ಕೋಬೇಕು ಏನೇನಿದೆ ಅಂತ. ಒಂದು ಮೊದಲನೇದಾಗಿ ನಾನು ನಿಮ್ಗೆ ಹೇಳಿದ್ದೆ, ಎಲೆ ಹಾಕಿದ್ರ, ತಾಂಬೂಲ ಹಾಕಿದ್ರ, ಅಂದ್ರೆ ವಿಳೆದೆಲೆ ಅಡಕೆ, ಬಾಳೆಹಣ್ಣು ಇಟ್ಟಿದ್ದೀರಾ, ಹಾಗೂ ನವಧಾನ್ಯಗಳು ಇಟ್ಟಿದ್ದೀರಾ, ಹಾಗೂ ತರಕಾರಿಗಳು ಇಟ್ಟಿರ್ಬೇಕು. ತದನಂತರ ಹಣ್ಣುಗಳು ಇರಬೇಕು. ಮತ್ತೆ ಒಂದು ಏನು ನಿಮ್ಗೆ ತಮ್ಮ ತಿಳಿದಿರೋ ಹಾಗೆ ಕಾಲ್ಗೆಜ್ಜೆನೋ ಅದೇ ನಿಮ್ಮ ಶಕ್ತಾನುಸಾರ, ಅದು ಇಡ್ಲೇಬೇಕು ಅನ್ನೋದಿಲ್ಲ, ಕೆಲವೊಬ್ರಿಗೆ ಶಕ್ತಿ ಇರುತ್ತೆ ಹಾಗಾಗಿ ಇಡ್ತಾರೆ. ಮತ್ತೆ ರೌಕೆಯ ವಿಚಾರ ಹಾಗೂ ಅಥವಾ ಒಂದು ಸೀರೆನಾದ್ರೂ ಇಡ್ಬೋದು, ಅದು ನಿಮ್ಮ ಶಕ್ತಿ. ಹಾಗೂ ಅರಿಶಿಣ ಕುಂಕುಮ ಸಪ್ರೇಟಾಗಿ ಇಡೋದು ಒಳ್ಳೇದು. ಅದಾದ್ಮೇಲೆ ಒಂದು ಬಳೆ ಆಯಿತು, ಇಷ್ಟೆಲ್ಲ ಆಯಿತು. ನಿಮಗೆ ಇನ್ನು ಮುಂದೆ ಏನು ಮಾಡಬೇಕು ಅನ್ನೋದು. ತದನಂತರ ಇನ್ನೊಂದು ಒಂದು ಮರ ನಿಮ್ಮಲ್ಲಿ ಇರುತ್ತೆ. ಆ ಮರಕ್ಕೇನಪ್ಪ ಅಂದರೆ ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಈ ರೀತಿಯಲ್ಲಿ, ಅಂದರೆ ಇದು ಒಂದು ಮರನಪ್ಪ ಉಲ್ಟಾ ಭಾಗದಲ್ಲಿ ಅಂದರೆ ಹಿಂಭಾಗದಲ್ಲಿ ಈ ಭಾಗಕ್ಕೆ ಒಂದು ಅರಿಶಿಣದ ಕೊಂಬನ್ನು ಕಟ್ಟಿ ನಾವು ಕಟ್ಟಬೇಕಾಗತ್ತೆ. ಅದಾದ್ಮೇಲೆ ಏನಪ್ಪ ಅಂದ್ರೆ ಎರಡು ಮರವನ್ನು, ಅಂದ್ರೆ ಇದು ಬಾಗಿಣ ಇಟ್ಟಿರುವಂತ ಮರ, ಈ ಭಾಗಕ್ಕೆ ಇನ್ನೊಂದು ಮರವನ್ನು ಹೀಗೆ ಉಲ್ಟಾ ಇಟ್ಟು ಒಂದು ಅರಿಶಿಣ ದಾರ ದೊಡ್ಡದಾಗಿ ನಾವು ಒಂದು ತಗೋಬೇಕಾಗತ್ತೆ. ಅದನ್ನ ಕ್ಲೀನಾಗಿ ಅಂದ್ರೆ ಟೈಟಾಗಿ ಕಟ್ಟಬೇಕಾಗತ್ತೆ. ಯಾಕಂದ್ರೆ ನಾವು ಮಾಡಿರತಕ್ಕಂಥ ಅಂದ್ರೆ ಏನ್ ನಾವು ಆ ಒಂದು ಏನ್ ಮುತ್ತೈದೆಯರು ಕೊಡ್ಬೇಕಲ್ಲ, ಆ ಒಂದು ದಾನಗಳು ಏನು ಧಾನ್ಯಗಳೇ ಆಗಿರ್ಬೋದು, ಹಣ್ಣೆ ಆಗಿರ್ಬೋದು, ಯಾವುದು ಕೂಡ ಒಂದು ಬೀಳದೆ ಇರೋ ರೀತಿಯಲ್ಲಿ ಇರೋ ಒಂದು ಕಾರಣಾಂತರವಾಗಿ ಅದನ್ನ ಇನ್ನೊಂದು ಅರಿಶಿಣದ ದಾರ ಅಂದ್ರೆ ಅದನ್ನ ಗಟ್ಟಿ ಇರೋತಕ್ಕಂಥ ಅರಿಶಿಣದ ದಾರವನ್ನು ತಗೊಂಡು ನಾವು ಗಟ್ಟಿಯಾಗಿ ಕಟ್ಟಬೇಕಾಗತ್ತೆ. ಆಯ್ತು, ತದನಂತರ ಇನ್ನೊಂದು ಏನ್ ಮಾಡ್ಬೋದು, ಆಮೇಲೆ ಕಟ್ಟಿದಾಯ್ತು. ನಿಮ್ಗೆಲ್ಲ ತಮ್ಗೆಲ್ಲ ಗೊತ್ತಿರ್ಬೋದು ಗೆಜ್ಜೆ ವಸ್ತ್ರ ಅನ್ನೋದು. ಆ ಗೆಜ್ಜೆ ವಸ್ತ್ರನ ನಾವು ಮೇಲ್ಭಾಗಕ್ಕೆ ಒಂದು ಇಡ್ಬೇಕಾಗತ್ತೆ. ಹಾಲಿನ ಮುಖೇನ ನಾವು ಪೂಜೆ ಯಾವುದೇ ಕಾರ್ಯಕ್ರಮಗಳು ಮಾಡಕ್ಕಾರೆ ಒಂದು ಗೆಜ್ಜೆ ವಸ್ತ್ರ ಅಂತ ಬರುತ್ತೆ. ಹೀಗೆ ಇಟ್ಟಿದ ಮೇಲೆ ಮೇಲ್ಭಾಗಕ್ಕೆ ನಾವು ಗೆಜ್ಜೆ ವಸ್ತ್ರನ ಇಟ್ಟು ಅದ್ರ ಮೇಲೆ ಒಂದು ವಿಳೆದೆಲೆ ಅಡಕೆ ಬಾಳೆನಾದ್ರು ಇಟ್ಟು ಒಂದು ತಾಂಬೂಲಾದಿ ಇಟ್ಟು ಅದಕ್ಕೆ ಹೂವು ಇಟ್ಟು ಪೂಜೆಯನ್ನು ಮಾಡ್ಬೇಕಾಗತ್ತೆ. ಅಂದ್ರೆ ಗೌರಿಯ ಮುಂದೆ ಪೂಜೆ ಮಾಡ್ಬೇಕಾಗತ್ತೆ. ಈ ರೀತಿಯಲ್ಲಿ ಬಾಗಿಣ ಎಷ್ಟು ಮಾಡಬೇಕು ಅನ್ನತಕ್ಕಂಥ ಬರುತ್ತೆ. ಎಷ್ಟು ಮಾಡಬೇಕು, ತಮಗೆ ಏನಾದರೂ ಎಷ್ಟು ಜನ ಮುತ್ತೈದೆಯರಿಗೆ ಅಂದ್ರೆ ನಿಮ್ಗೆ ನೀವು ಅನ್ಕೊಂಡಿರ್ತೀರ, ನಾವು ಈ ಒಂದು 3 ಜನಕ್ಕೆ ಮುತ್ತೈದೆಯರು ನಾವು ಕೊಡಕ್ಕಾಗತ್ತಪ್ಪ, ಅಥವಾ 5 ಜನಕ್ಕೆ ಕೊಡ್ಬೇಕಪ್ಪ, ಇಲ್ಲ 11 ಜನಕ್ಕೆ ಕೊಡ್ಬೇಕಪ್ಪ ಅನ್ನತಕ್ಕಂಥ ಮಾಹಿತಿ ನಿಮ್ಮ ಶಕ್ತಾನುಸಾರ. ಹಾಗಾಗಿ ನಿಮ್ಮ ಮನೆಯ ಫಸ್ಟು ನಿಮ್ಮ ಅಕ್ಕ ತಂಗಿಯರು ಅಂದ್ರೆ, ನಿಮ್ಮ ಅಕ್ಕ ತಂಗಿಯರು ಅಂದ್ರೆ ನಿಮಗೆ ನಾದ್ನಿಯರು ಅಂತ ಬರುತ್ತೆ. ಹೇಗೆ ಅಂದ್ರೆ ಯಾವುದೇ ಒಬ್ಬ ನಿಮ್ಮ ಮದುವೆ ಆಗಿದ ಒಂದು ಯಜಮಾನನ ಒಂದು ಅಕ್ಕ ತಂಗಿಯರಿಗೆ, ಯಾಕಂದ್ರೆ ಅವ್ರಿಗೆ ಮೊದಲು ಪ್ರಾಶಸ್ತ್ಯ ಬರುತ್ತೆ. ಯಾಕಂದ್ರೆ ಯಾವುದೇ ಒಂದು ಗಂಡು ಮಗನ್ಗೆ ಆ ಒಂದು ಕೊಡತಕ್ಕಂಥ ಅರ್ಹತೆ ಇರಲ್ಲ. ಹಾಗಾಗಿ ಮೊದಲನೇದಾಗಿ ಬರುವಂಥದ್ದು ಆ ಮನೆಯ ಹೆಣ್ಣು ಮಗಳಿಗೆ. ಹಾಗಾಗಿ ಅವರು ನೈವೇದ್ಯವನ್ನು ಕೊಡುವ ಅಂದ್ರೆ ಏನೇ ಒಂದು ಬಾಗಿಣದ ವಿಚಾರ ಅವ್ರಿಗೆ ಬರುತ್ತೆ. ಆಯ್ತು, ತದನಂತರದ ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಈ ರೀತಿಯಲ್ಲಿ ಮಾಡಿದ ನಂತರದ ಮೇಲೆ ಅವರಿಗೆ ಒಂದು ಗೌರಿ ಹಬ್ಬದ ದಿನ ಅಂದ್ರೆ ಗೌರಿ ಹಬ್ಬದ ದಿನ ಬಾಗಿಣ ಕೊಡ್ತಾರೆ. ಅದು ಸಮಯನ ನಾನು ತಮ್ಗೆ ತಿಳಿಸ್ತಾ ಇದ್ದೀನಿ. ಒಂದು ಯಾರಾದ್ರೂ ಆ ಒಂದು ಸಮಯನ ಒಂದು ವಿಚಾರ ಅಂದ್ರೆ ಗೌರಿ ಹಬ್ಬದ ಒಂದು ದಿನ ಏನಾದ್ರೂ ನೀವೇನಾದ್ರೂ ಮಾಡ್ಬೇಕು ಅನ್ನೋದಾದ್ರೆ, ಅಂದ್ರೆ ಏನಾದ್ರೂ ಶಕ್ತ್ಯಾನುಸಾರ ತಾವೇನಾದ್ರೂ ಕೊಡ್ಬೇಕು ಅನ್ನೋದಾದ್ರೆ, ಮತ್ತೆ ಈ ಗೌರಿ ಹಬ್ಬದಲ್ಲಿ ಯಾವುದೇ ಒಬ್ಬ ಹೆಣ್ಣು ಮಗಳು ಅಂದ್ರೆ ಹೊಸ್ದಾಗಿ ಮದ್ವೆ ಆದಂತ ಹೆಣ್ಣು ಮಗಳಿಗೂ ಕೂಡ ಈ ಬಾಗಿಣ ವಿಚಾರ ಬರುತ್ತೆ. ಅಂದ್ರೆ ಅವ್ರಿಗೂ ಕೂಡ ಒಂದು ಏನೇ ಒಂದು ಹಣದ ವಿಚಾರ ಆಗಿರ್ಬೋದು, ಏನಂದ್ರೆ ಕೆಲವೊಬ್ರು ಒಂದು ಹಣವನ್ನು ಕೊಟ್ಟು ಅಂದ್ರೆ ಏನು ಅವ್ರಿಗೆ ಒಡವೆ ಈ ರೀತಿಯಲ್ಲಿ ಕೊಡ್ತಾರೆ. ಅಂದಿನ ದಿನದ ಸಮಯ ಎಷ್ಟು ಗಂಟೆಗಪ್ಪ ಅಂದ್ರೆ 10:48ರಿಂದ 12 ಗಂಟೆಯ ಒಳಗಾಗಿ ಆ ಹೆಣ್ಣು ಮಕ್ಕಳಿಗೆ ಗೌರಿ ಪೂಜೆಯನ್ನು ಮಾಡಿ ಈ ಬಾಗಿಣದ ವಿಚಾರವನ್ನು ಕೊಡಬೇಕು ಅಂತ ಇದೆ. ಯಾಕಂದ್ರೆ ಈ ಸಮಯ ಏನಪ್ಪ 10:48ರಿಂದ 12 ಗಂಟೆ ಯಾಕೆ ಕೊಡಬೇಕು ಅಂದ್ರೆ ಇದು ಲಾಭಾಂಶದ ಸಮಯ. ಹಾಗಾಗಿ ತಮಗೆ ಅಭಿಜಿತ್ ಮುಹೂರ್ತ ಎಲ್ಲಿಂದ ಎಷ್ಟರಿಂದ ಎಷ್ಟು ಗಂಟೆ ತನಕ ಇರುತ್ತೆ ಅನ್ನೋದಾದ್ರೆ 11 ಗಂಟೆ 56 ನಿಮಿಷದಿಂದ 12 ಗಂಟೆ 46 ನಿಮಿಷ ತನಕನೂ ಇರುತ್ತೆ. ಅದು ನಿಮ್ಗೆ ಇಲ್ಲಿ ಎರಡು ಭಾಗ ಬರುತ್ತೆ, ಲಾಭಸ್ಥಾನ ಹಾಗೂ ಶುಭ ಸ್ಥಾನ ಅನ್ನೋದು. ಹಾಗಾಗಿ ತಮಗೆಲ್ಲ ತಿಳಿದಿರೋ ಹಾಗೆ ಈ ಒಂದು ಸಮಯ ಸೂಕ್ತ ಅನ್ನೋದು ತಿಳಿಸ್ತಾ ಇದ್ದೀನಿ. ಆಯಿತು, ಈ ಒಂದು ಸಮಯ ಏನೋ ಓಕೆ, ಆದ್ರೆ ಎಷ್ಟೋ ಜನರು ಕೆಲವೊಬ್ರಿಗೆ ಮದುವೆ ಆಗಿರ್ತಾರೆ, ಆದರೆ ಮದುವೆ ಮಾಡೋರೇನೋ ಬಾಗಿಣವನ್ನು ಕೊಡ್ಬೋದು. ಆದರೆ ಬಾಗಿಣ ವಿಚಾರ ಬಂದಾಗ ಏನಾದರೂ ಅವರು ಆ ಒಂದು ಗಂಡ್ ಮಗ ಅಂದ್ರೆ ಆ ಮನೆಯ ಮಗ ಮದುವೆ ಆಗಿಲ್ಲ, ಏನ್ ಮಾಡ್ಬೇಕಪ್ಪ ಬಾಗಿಣ ಅನ್ನೋದಾದ್ರೆ ಅವರು ಹಣಕಾಸಲ್ಲಾದ್ರೂ ಕೊಡ್ಬೋದು. ಅಂದ್ರೆ ಇವಾಗ ಏನಾದ್ರು ಹಣಕಾಸು ಅಂತ ಅಂದಿದ ತಕ್ಷಣ ಇವಾಗ ಸೀರೆ ಅನ್ನೋದು ಬರಲ್ಲ. ಅಂದ್ರೆ ಅವರ ತಾಯಿ ತಂದೆ ತಾಯಿಗಳು ಬದುಕಿದ್ದಾರೆ, ಆದರೆ ಅವ್ರಿಗೆ ಒಂದು ಏನು ಒಡವೆ ಆಗಿರ್ಬೋದು, ಏನೇ ಒಂದು ಸೀರೆ ಆಗ್ಲಿ ಒಂದು ಅವನು ಕೊಡ್ಲಿಕ್ಕೆ ಬರಲ್ಲ. ಹಾಗಾಗಿ ಏನಪ್ಪಾ ಮಾಡ್ಬೋದು ಅಂದಾಗ ಯಾವುದೇ ಒಂದು ಅಕ್ಕಿ ಬೆಲ್ಲ ಇವೆಲ್ಲವನ್ನು ಅಂದ್ರೆ ತಾಂಬೂಲಾದಿಗಳನ್ನು ಇಟ್ಟು ಒಂದು ಹಣವನ್ನು ಕೊಟ್ಟು ಆ ಒಂದು ಬಾಗಿಣದ ವಿಚಾರ ಅಂದ್ರೆ ಮಡ್ಲಕ್ಕಿಯಾಗಿ ರೂಪದಲ್ಲಿ ಕೊಡ್ಬೋದು ಅನ್ನೋದಂತ ಮಾಹಿತಿ ನಮ್ಮ ಹಿರಿಯರು ತಿಳಿಸಿದ್ದಾರೆ. ಆದ್ರೆ ಇದೆಲ್ಲ ಏನೇ ಮಾಡಿದ್ರು ಯಾವುದೇ ಕಾರಣದಲ್ಲೂ ಅಂದ್ರೆ ಇದೆಲ್ಲ ಒಂದು ಮಾಡೋದೇನು ಅಂದ್ರೆ ಒಂದು ಶುಭ ಕಾಯಕವಾಗಿ, ಅಂದ್ರೆ ಹಿಂದೆ ಹೇಗೆ ನಮ್ಮ ಅಕ್ಕ ತಂಗಿಯರು ನಮ್ಗೆ ಶುಭ ಅಂತ ಕೇಳ್ಕೊಂತಾರೋ ಹಾಗೆ ನಾವು ಈಗ ಒಂದು ಏನು ಈ ಗೌರಿ ಗಣೇಶನ ಹಬ್ಬದಲ್ಲಿ ಅವ್ರಿಗೂ ಒಂದು ಶುಭವ ಸ್ಥಾನ ಆಗಲಿ ಎಂದು ಕೇಳ್ಕೊಳ್ಳೋ ಒಂದು ಕಾರಣ ಆಗುತ್ತೆ. ಹಾಗಾಗಿ ಈ ಯಾವುದೇ ಕಾರಣದಲ್ಲೂ ಈ ಹಬ್ಬ ಹರಿದಿನಗಳು ನಮ್ಮ ಹಿರಿಯರು ಒಂದಕ್ಕೊಂದು ನಂಟಿದೆ. ಹಾಗಾಗಿ ಯಾವುದೇ ತರದ ತಪ್ಪನ್ನು ಮಾಡಬಾರ್ದು. ನಾನು ಹಿಂದೆ ತಿಳಿಸಿದ್ದೆ, ನಮಗೆ ಯಾವುದೇ ಕಾರಣಕ್ಕೂ ನಮ್ಮ ಹೆಣ್ಣು ಮಕ್ಕಳು ಏನಾದರೂ ಶಾಪವನ್ನು ಹಾಕಿದ್ರೆ ಸ್ತ್ರೀ ಶಾಪವಾಗಿ ನಮ್ಮ ಜಾತಕದಲ್ಲಿ ತೋರ್ಪಡೆ ಆಗುತ್ತೆ ಅಂತ ತಮ್ಗೆಲ್ಲ ತಿಳಿಸಿದ್ದೀನಿ. ಹಾಗಾಗಿ ಈ ಮಾಹಿತಿ ತಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ಏನಾದರೂ ನಿಮ್ಗೇನಾದರೂ ಸಾಕಷ್ಟು ವಿಚಾರಗಳು ಬೇಕು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ಸ್ ಮಾಡಿ. ನಿಮ್ಮ ಬಂಧು ಮಿತ್ರರಿಗೂ ಒಂದು ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ನಮಸ್ಕಾರ.